ಬಿಜೆಪಿಯ ಬಣ ಬಡಿದಾಟದಿಂದಾಗಿ ರಾಜ್ಯಾಧ್ಯಕ್ಷ ಹುದ್ದೆಗೆ ಪದೇ ಪದೇ ಡ್ಯಾಮೇಜ್ ಉಂಟಾಗ್ತಾನೆ ಇದೆ. ಹೀಗಾಗಿ ವಿಜಯೇಂದ್ರ ಅವರು ಎಷ್ಟು ಬಾರಿ ರಿಯಾಕ್ಟ್ ಮಾಡ್ತಾರೆ, ಎಷ್ಟು ಅಂತ ಪಕ್ಷ ಸಂಘಟನೆ ಮಾಡ್ತಾರೆ. ಹೀಗಾಗಿ ಈಗ ನಾಯಕತ್ವವನ್ನ ಉಳಿಸಿಕೊಳ್ಳೇಬೇಕು ಅನ್ನುವಂಥ ಅನಿವಾರ್ಯತೆ ಎದುರಾಗಿರೋದ್ರಿಂದ ಹೊಸ ತಂತ್ರಗಾರಿಕೆಯನ್ನ ರೂಪಿಸ್ಕೊಂಡಿದ್ದಾರೆ ವಿಜಯೇಂದ್ರ. ಏನದು ತಂತ್ರಗಾರಿಕೆ? ಭಿನ್ನರ ಬೇಡಿಕೆಗಳನ್ನ, ಆಶಯಗಳನ್ನ ಅದನ್ನೇ ಆಧಾರವಾಗಿಟ್ಕೊಂಡು ಅವ್ರ ಬೇಡಿಕೆಗಳನ್ನು ಈಡೇರಿಸಬೇಕು, ಅವರನ್ನು ಆತ್ಮವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಅದರ ಬಳಿಕ ಒಗ್ಗೂಡ್ಕೊಂಡು ಪಕ್ಷ ಸಂಘಟನೆ ಮಾಡಬೇಕು ಅಂತ. ಈಗ ಭಿನ್ನರ ಬೇಡಿಕೆಗಳು ಒಂದಷ್ಟು ಆಶಯಗಳಿದ್ದಾವೆ, ನಮಗೆ ಸ್ಥಾನಮಾನ ಸಿಗ್ತಾ ಇಲ್ಲ, ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಅಂತ. ಹಾಗಾಗಿ ಅವರಿಗೂ ಸ್ಥಾನಮಾನ ಕೊಡಬೇಕು ಅಂತ ಈಗ ವಿಜಯೇಂದ್ರ ಪ್ರಯತ್ನ ಮಾಡ್ತಿದ್ದಾರೆ. ಒಂದು ಹೊಸ ತಂತ್ರಗಾರಿಕೆಯನ್ನ ಹೆಣೆದಿದ್ದಾರೆ ವಿಜಯೇಂದ್ರ. ಯಾವುದೇ ಕಾರಣಕ್ಕೂ ಕೂಡ ತಮ್ಮ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಹಿಂದೆ ಸರಿಬಾರದು, ಇದು ಅವರ ನಿರ್ಧಾರ. ಆಂತರಿಕ ಚುನಾವಣೆ ವೇಳೆಯಲ್ಲೂ ಕೂಡ ತಾವೇ ಪುನರಾಯ್ಕೆ ಆಗ್ಬೇಕು, ಅದಕ್ಕೋಸ್ಕರ ಕಣದಲ್ಲಿ ಇರಬೇಕು ಅಂತ. ಇದಕ್ಕಾಗಿ ಭಿನ್ನರ ಬಹುದೊಡ್ಡ ಬೇಡಿಕೆ ಈಡೇರಿಕೆಗೆ ಈಗ ವಿಜಯೇಂದ್ರ ಮುಂದಾಗಿದ್ದಾರೆ. ಪಕ್ಷದ ರಾಜ್ಯ ಪದಾಧಿಕಾರಿಗಳ ಬದಲಾವಣೆ ಮಾಡಬೇಕು, ಇಲ್ಲಿ ಒಂದು ಮೇಜರ್ ಸರ್ಜರಿಗೆ ಅಂತೇಳಿ ವಿಜಯೇಂದ್ರ ಮುಂದಾಗಿರೋದು. ಈಗಿರುವಂತ ಆಡಳಿತ ವರ್ಗದೊಳಗೆ ಭಿನ್ನರ ಬಣದವ್ರಿಗೂ ಕೂಡ ಅವಕಾಶವನ್ನ ಕೊಡಬೇಕು ಅಂತ. ಅಂದ್ರೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಈಗ ತಮ್ಮ ಬಳಗದವ್ರಿಗೂ ಕೂಡ ಅವಕಾಶ ಕೊಡಬೇಕು ಐವತ್ತು ಪರ್ಸೆಂಟು, ಭಿನ್ನರ ಬಳಗದಲ್ಲಿರುವಂಥವ್ರಿಗೂ ಕೂಡ ಐವತ್ತು ಪರ್ಸೆಂಟ್ ಅವಕಾಶ ಕೊಡಬೇಕು ಅಂತ. ಇನ್ನು ಆ ಮೂಲಕ ಪಕ್ಷ ಸಂಘಟನೆ ಮಾಡೋದಕ್ಕೆ ಎಲ್ರಿಗೂ ಅವಕಾಶ. ಪದಾಧಿಕಾರಿಗಳಾಗಿ ನೇಮಕ ಆಗಿದ್ದಾರೆ ಅಂತ ಅಂದ್ರೆ ಅವರವರ ವ್ಯಾಪ್ತಿಯಲ್ಲಿ ಬರೋ ರೀತಿಯಾಗಿ ಅವರು ಪಕ್ಷ ಸಂಘಟನೆ ಮಾಡಬೇಕಾಗುತ್ತೆ. ಮುಖಂಡರನ್ನ, ಕಾರ್ಯಕರ್ತರನ್ನ, ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗುತ್ತೆ. ಬಟ್ ಅದರಲ್ಲೂ ಅವ್ರು ವಿಫಲರಾದ್ರು, ಇದಕ್ಕೆ ರೆಬಲ್ಸ್ ಬಣ ಒಪ್ಲಿಲ್ಲ ಅಂತ ಅಂದ್ರೆ ಇದನ್ನೇ ವರಿಷ್ಠರ ಮುಂದೆ ತೆಗೆದುಕೊಂಡು ಹೋಗಿ ಬಿಜೆಪಿ ಹೈಕಮಾಂಡ್ ಎದುರು ದೂರ್ ಕೊಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈಗ ಅವಕಾಶ ಅಂತೂ ಕೊಡ್ತೀವಿ, ಆ ಕೊಟ್ಟ ಅವಕಾಶವನ್ನ ಅವರು ನಾವು ಬಳಸ್ಕೊಳ್ಳಲ್ಲ, ನಾವು ನೀವು ಹೇಳಿದ ಕೆಲಸ ಮಾಡಲ್ಲ, ನಿಮ್ ಸೂಚನೆಗಳನ್ನ ಪಾಲಿಸಲ್ಲ ಅಂದಾಗ ವರಿಷ್ಠರ ಬಳಿ ಹೋಗ್ಬೇಕು ಅಂತ ವಿಜಯೇಂದ್ರ ಅವರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಒಂದ್ ಕಡೆ ಭಿನ್ನರ ಬಳಗಕ್ಕೆ ಮಣೆ ಹಾಕೋದಕ್ಕೂ ತಯಾರಾಗಿದ್ದಾರೆ, ಮತ್ತೊಂದ್ ಕಡೆ ತಮ್ಮ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಭದ್ರಗೊಳಿಸ್ಬೇಕು. ಒಂದ್ ವೇಳೆ ಚುನಾವಣೆ ಆಯ್ತು, ಅದ್ರ ಮೂಲಕ ಇವ್ರನ್ನ ಆಯ್ಕೆ ಮಾಡ್ಬೇಕು ಅಂತ ಅಂದ್ರೆ ಆಗ್ಲೂ ಕೂಡ ತಾವೇ ಕಣದಲ್ಲಿದ್ರು ತಾವೇ ಪುನರ್ ಆಯ್ಕೆ ಆಗ್ಬೇಕು ಅನ್ನುವಂಥ ಒಂದು ಇದು ರಣತಂತ್ರವನ್ನ ಹೆಣ್ಕೊಂಡಿದ್ದಾರೆ. ಬಟ್ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ? ಈ ಭಿನ್ನರ ಬಳಗ ಅಂತ ಬಂದಾಗ ಯತ್ನಾಳ್ ಇರ್ಬೋದು, ರಮೇಶ್ ಜಾರಕಿಹೊಳಿ ಇರ್ಬೋದು, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ, ಅರವಿಂದ್ ಲಿಂಬಾವಳಿ ಇವರೆಲ್ಲರೂ ಕೂಡ ಒಟ್ಟಾಗಿ ಬೇರೆಯದ್ದೇ ಆದಂತ ಒಂದು ದಾರಿಯನ್ನು ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರೀಗ ಇವರು ಮಣೆ ಹಾಕಿದ್ರು ಅಂತ ಅಂದ್ರೆ ಅಲ್ಲಿ ಹೋಗಿ ಕುತ್ಕೊಂಡ್ ಬಿಡ್ತಾರಾ? ಅವರ ಸಲಹೆ ಸೂಚನೆಗಳನ್ನ ಪಾಲಿಸ್ಬಿಡ್ತಾರಾ? ಅದು ಈಗ ಕುತೂಹಲ ಕೆರಳಿಸ್ತಾ ಇದೆ. ನೋಡೋಣ ಇನ್ನು ವಿಜಯೇಂದ್ರ ಅವರು ಯಾವ್ಯಾವ ರೀತಿಯಾಗಿ ಪ್ಲಾನ್ ಮಾಡ್ತಾರೆ. ಈಗ ಪದಾಧಿಕಾರಿಗಳ ನೇಮಕ ಅಂತ ಬಂದಾಗ ಯಾರ್ಯಾರನ್ನ ಅಲ್ಲೇ ಇಟ್ಕೋತಾರೆ, ಪದಾಧಿಕಾರಿಗಳಾಗಿ ಉಳಿಸ್ಕೊಳ್ತಾರೆ, ಯಾರ್ಯಾರನ್ನ ಹೊಸದಾಗಿ ನೇಮಕ ಮಾಡ್ತಾರೆ, ಆ ಹೊಸದಾಗಿ ನೇಮಕ ಆದಂಥವ್ರು ಕೆಲಸ ಸರಿಯಾಗಿ ಮಾಡ್ಕೊಂಡು ಹೋಗ್ತಾರಾ, ಪಕ್ಷ ಸಂಘಟನೆ ಆಗುತ್ತಾ ಅಂತ. ಯಾಕೆಂದ್ರೆ ಕೇವಲ ಅರವತ್ತಾರು ಶಾಸಕರು ಮಾತ್ರ ಬಿಜೆಪಿಯಲ್ಲಿ ಈಗ ಇರುವಂಥದ್ದು. ಎಲ್ಲೋ ಇದ್ದಂಥ ಬಿಜೆಪಿ ಈಗ ತಟ್ಟಂತ ಬಂದು ಕೆಳಗೆ ಬಿದ್ದ್ಬಿಟ್ಟಿದೆ. ಅದನ್ನ ಪಕ್ಷ ಸಂಘಟನೆ ಮಾಡಬೇಕು, ಮತ್ತಷ್ಟು ಬಲಪಡಿಸ್ಬೇಕು, ಸದೃಢ ಆಗಬೇಕು ಅನ್ನುವಂಥ ಕಾರಣಕ್ಕೆ ವಿಜಯೇಂದ್ರ ಅವರು ಈಗ ಸಾಕಷ್ಟು ಪ್ಲಾನ್ ಮಾಡ್ತಾ ಇದ್ದಾರೆ. ಅದೆಲ್ಲವೂ ಕೂಡ ವರ್ಕೌಟ್ ಆಯ್ತು ಅಂದ್ರೆ ಅವರ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ಹಾಗೆ ಉಳ್ಕೊಳ್ಳುತ್ತೆ. ಇಲ್ಲ ಅಂದ್ರೆ ಇದೇ ರೀತಿಯಾಗಿ ಮನೆಯೊಂದು ಆರು ಬಾಗ್ಲು ಅನ್ನೋ ರೀತಿಯಾಗಿ ಬಿಜೆಪಿಯಲ್ಲಿ ಎಷ್ಟು ಬಣಗಳಿದಾವೋ ಹಾಗೆ ಅವ್ರವ್ರ ಪಾಡಿಗೆ ಅವ್ರವ್ರ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾರೆ ಹೊರತು ಒಂದು ಪಕ್ಷ ಅಂತೇಳಿ ಇದು ಅನ್ನಿಸ್ಕೊಳ್ಳಲ್ಲ. ಹಾಗಾಗಿ ಇದು ಯಾವ ನಿಟ್ಟಿನಲ್ಲಿ ಸಾಗುತ್ತೆ, ಪಕ್ಷ ಸಂಘಟನೆ ಆಗುತ್ತಾ ನೋಡೋಣ.